ಕೆಆರ್ ಪುರ ಗ್ರೇಟರ್ ಬೆಂಗಳೂರು ಪ್ರಾಧಿಕಾರದ ಅಡಿಯಲ್ಲಿ ಬರುವ ಬೆಂಗಳೂರು ಪೂರ್ವ ಪಾಲಿಕೆಯಲ್ಲಿ ಕಾಂಗ್ರೆಸ್ ಪಕ್ಷ ಅಧಿಕಾರದ ಚುಕ್ಕಾಣಿ ಹಿಡಿಯಲು ಪಕ್ಷದ ಕಾರ್ಯಕರ್ತರು, ಮುಖಂಡರು ಪಣ ತೊಡಬೇಕು ಎಂದು ನಗರಾಭಿವೃದ್ಧಿ ಸಚಿವ ಭೈರತಿ ಸುರೇಶ್ ಕರೆ ನೀಡಿದ್ದಾರೆ. ಇನ್ನು ಕೆಆರ್ಪುರದ ಖಾಸಗಿ ಹೋಟೆಲ್ನಲ್ಲಿ ಬೆಂಗಳೂರು ಪೂರ್ವ ಜಿಲ್ಲಾ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷ ಡಿಕೆ ಮೋಹನ್ ಬಾಬು ನೇತೃತ್ವದಲ್ಲಿ ಆಯೋಜಿಸಲಾಗಿದ್ದ ಗ್ರೇಟರ್ ಬೆಂಗಳೂರು ಪ್ರಾಧಿಕಾರ ಅಂದರೆ ಜಿಬಿಎ ಚುನಾವಣೆಗೆ ಸಂಬಂಧಿಸಿದ ಪೂರ್ವಭಾವಿ ಸಭೆಯನ್ನುದ್ದೇಶಿಸಿ ಮಾತನಾಡಿದ ಅವರು, ಕಾಂಗ್ರೆಸ್ ಪಕ್ಷವನ್ನು ಅಧಿಕಾರಕ್ಕೆ ತರಬೇಕಾದರೆ ಗುಂಪುಗಾರಿಕೆ ಮಾಡಬಾರದು. ಒಂದು ವೇಳೆ ಒಬ್ಬರು ಮತ್ತೊಬ್ಬರನ್ನ ತುಳಿಯಲು ಪ್ರಯತ್ನಿಸಿದರೆ ಬಿಜೆಪಿ ಗೆಲುವು ಸುಲಭವಾಗುತ್ತದೆ ಎಂದು ಹೇಳಿದರು. ಕಾರ್ಯಕ್ರಮದಲ್ಲಿ ಮಾಜಿ ಶಾಸಕರಾದ ಪೂರ್ಣಿಮಾ ಶ್ರೀನಿವಾಸ್, ವಿಧಾನ ಪರಿಷತ್ ಸದಸ್ಯ ಡಿಟಿ ಶ್ರೀನಿವಾಸ್, ವಿಧಾನ ಪರಿಷತ್ ಮಾಜಿ ಸದಸ್ಯ ಎಂ ನಾರಾಯಣಸ್ವಾಮಿ, ಪೂರ್ವ ಜಿಲ್ಲಾ ಉಪಾಧ್ಯಕ್ಷ ವಸೀಂ ಪಾಷಾ, ಡಿಕೆ ದೇವೇಂದ್ರ ಮತ್ತು ಮಕ್ತಿಯಾರ್ ಮತ್ತು ಬಶೀರ್ ಜಮೇಂದರ ಮತ್ತು ಶಿವಕುಮಾರ್, ಭರತ್ ಯಾದವ್ ಮತ್ತು ನದೀಂ ಅಕ್ರಮ್ ಉಪಸ್ಥಿತರಿದ್ದರು. Bureau news, NKS TV, Bengaluru.
ತಮಗೆಲ್ಲ ಗೊತ್ತಿದೆ, ಇವತ್ತು ಚುನಾವಣೆಯ ಪ್ರಯುಕ್ತ GBA greater ಬೆಂಗಳೂರನ್ನ ಇವತ್ತು ನಮ್ಮ ಸರ್ಕಾರ ನಿರ್ಧಾರ ಮಾಡಿ 5 ಪಾಲಿಕೆಗಳನ್ನ ಮಾಡಿರುವಂತದ್ದು ಗೊತ್ತಿದೆ. ಮುಖಂಡರಾದಂತ DA ನಿರ್ಧಾರ 5 ಪಾಲಿಕೆಗಳು, ಅದರಲ್ಲಿ ನಮ್ಮದು ಪೂರ್ವ ಪಾಲಿಕೆಯಾಗಿ ಕೆಆರ್ ಪುರಂ ವಿಧಾನಸಭಾ ಕ್ಷೇತ್ರ ಮತ್ತು ಮಹದೇವಪುರ ವಿಧಾನಸಭಾ ಕ್ಷೇತ್ರ ಸೇರಿ ಒಂದು GBA ಆಗಿರುವಂತದ್ದು ತಮಗೆಲ್ಲ ಗೊತ್ತಿದೆ, ಪತ್ರಿಕೆಗಳಲ್ಲಿ ಓದಿದ್ದೀರಾ ಮತ್ತು ಈಗಾಗಲೇ ಒಂದು 3-4 ಸಭೆಗಳಾಗಿರುವಂತದ್ದು ತಮ್ಮೆಲ್ಲರ ಗಮನಕ್ಕೆ ಇದೆ. ಹಾಗಾಗಿ ಇವತ್ತು ಈ ಚುನಾವಣೆ ಸಚಿವರ ನೇತೃತ್ವದಲ್ಲಿ, ಬೈರತಿ ಸುರೇಶ್ ಅವರ ನೇತೃತ್ವದಲ್ಲಿ ಮೊದಲನೇ ಸಭೆಯನ್ನ ಇವತ್ತು ಕರೆದಿರುವಂತದ್ದು ಕೆಆರ್ ಪುರಂ ಕ್ಷೇತ್ರದಲ್ಲಿ. ಈ ಪಾಲಿಕೆ ಚುನಾವಣೆ ಮುಂದಿನ MLA ಚುನಾವಣೆಗೆ ಒಂದು ಮೊದಲ ಹೆಜ್ಜೆ ಅಂತ ಹೇಳಿ ನಾವೆಲ್ಲ ಕಾರ್ಯಕರ್ತರು ಅರ್ಥ ಮಾಡ್ಕೋಬೇಕು. ಆದ್ರೆ ಪಕ್ಷ ಬೆಂಗಳೂರು ದೊಡ್ಡದಾಗಿ ಬೆಳೀತಾ ಇದೆ. ಈ ಬೆಳೆದಿರುವಂತಹ ಮಹಾನಗರವನ್ನ ಪಾಲಿಕೆ 5 ಭಾಗಗಳಾಗಿ ಮಾಡಿ ಅಲ್ಲಿ ಬರುವಂತ ರಿಸೋರ್ಸ್ ಅನ್ನ ಅಲ್ಲೇ ಉಪಯೋಗಿಸಿ ಅಭಿವೃದ್ಧಿಗೆ ಹೆಚ್ಚು ಗಮನ ಕೊಡಬಹುದು ಅಂತ ಹೇಳಿ ಈ ಒಂದು ನಿರ್ಧಾರವನ್ನ ಮಾಡಿದೆ. ಅದರ ಪ್ರಕಾರ ನಮ್ಮ ಪೂರ್ವ GBA ಬರುವಂತ ಕೆಆರ್ ಪುರಂ ವಿಧಾನಸಭಾ ಕ್ಷೇತ್ರದಲ್ಲಿ ನಮ್ಗೆಲ್ಲ ಗೊತ್ತಿದೆ, ಇಲ್ಲಿ ನಮ್ಮ ಶಾಸಕರು ಇವತ್ತು ನಮ್ಮ ಪಕ್ಷದಿಂದ ಇಲ್ಲ, ಭಾರತೀಯ ಜನತಾ ಪಾರ್ಟಿಯ ಪಕ್ಷದ ಶಾಸಕರು ಆಡಳಿತದಲ್ಲಿ ಇದ್ದಾರೆ. ಏನ್ 27 ವಾರ್ಡು ನಮ್ಮ ಕೆಆರ್ ಪುರಂ ವಿಧಾನಸಭಾ ಕ್ಷೇತ್ರಕ್ಕೆ ಬರುತ್ತೆ. ಇಲ್ಲಿರುವಂತ ಬಹುತೇಕ ಮಂದಿಗೆ ಸಾಕಷ್ಟು ಆಸೆ ಆಕಾಂಕ್ಷೆಗಳಿರುತ್ತೆ, ನಾನು ಅಭ್ಯರ್ಥಿ ಆಗ್ಬೇಕು, ನಾನು ಚುನಾವಣೆಗೆ ಸ್ಪರ್ಧೆ ಮಾಡ್ಬೇಕು ಅಂತ ಹೇಳಿ. ಚುನಾವಣೆಗೆ ಸ್ಪರ್ಧೆ ಮಾಡ್ಬೇಕು ಅಂತ ಆಸೆ ಪ್ರತಿಯೊಬ್ಬರಿಗೂ ಇರುತ್ತೆ. ಆದ್ರೆ ಅದಕ್ಕೆ ಸಿದ್ಧತೆಗಳು ಬಹಳ ಬೇಕು ಮತ್ತು ನಮ್ಮಲ್ಲಿ ನಾಯಕತ್ವದ ಒಂದು ವರ್ಚಸ್ಸಿರ್ಬೇಕು ಮತ್ತು ನಾವು ಜನರ ಮಧ್ಯೆ ಇದ್ದಾಗ ಮಾತ್ರ ನಾವು ಚುನಾವಣೆಯನ್ನ ಎದುರಿಸಲಿಕ್ಕೆ ಸಾಧ್ಯ ಆಗುತ್ತೆ. ಮತ್ತು ಇವತ್ತಿನ ಚುನಾವಣೆಗಳು ಹೇಗೆ ನಡೆಯುತ್ತೆ ಅನ್ನೋದು ತಮ್ಮೆಲ್ಲ ಕಾರ್ಯಕರ್ತರಿಗೆ ಗೊತ್ತಿದೆ. ಮತ್ತು ವಿಷಯದಲ್ಲಿ 3 ಬಾರಿ ಶಾಸಕರಾಗಿ ಬೈರತಿ ಬಸವರಾಜ್ ಅವರು ಆಯ್ಕೆಯಾಗಿರುವಂತದ್ದನ್ನ ನಾವೆಲ್ಲ ನೋಡಿದ್ದೇವೆ. ಅವರು ಯಾವ ರೀತಿ ಶಾಸಕರಾಗಿ ಕೆಲಸ ಮಾಡ್ತಾ ಇದ್ದಾರೆ ಅನ್ನೋದು ಕೂಡ ನಮಗೆ ಗೊತ್ತಿದೆ. ಬಹುಶಃ ಝೀರೋ ಡೆವಲಪ್ಮೆಂಟ್ ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು. ಏನಾದ್ರೂ ಈ ಕಳೆದ 3 ಟರ್ಮ್ಗಳಲ್ಲಿ ಅವ್ರು ಶಾಸಕರಾಗಿ ಕೆಲಸ ಮಾಡಿದ್ದಾರೆ ಅಂದ್ರೆ ಅಲ್ಲಲ್ಲಿ ರಸ್ತೆಗೆ ಕಪ್ಪು ತಾರ್ ಹಾಕಿರೋದು ಬಿಟ್ರೆ, ಒಂದಷ್ಟು ಮೋರಿ ಮಾಡಿರೋದು ಬಿಟ್ರೆ ಈ ಕ್ಷೇತ್ರಕ್ಕೆ.
ಬಹಳಷ್ಟು MLA ಬಿಜೆಪಿಯಲ್ಲಿ ಯಾರು ಬೇಕಾದ್ರೆ MLA ಆಗ್ಬೋದು, ಮಿನಿಸ್ಟರ್ ಆಗ್ಬೋದು, ದುಡ್ಡು ಒಂದಿರ್ಬೇಕಷ್ಟೇ. ಅವರಿಗೆ ನೈತಿಕತೆ ಅನ್ನೋದಿಲ್ಲ, ಎಥಿಕ್ಸ್ ಇಲ್ಲ. ಫಸ್ಟ್ ಆಫ್ ಆಲ್ ಎಥಿಕ್ಸ್ ಇಲ್ಲ. ಎಥಿಕ್ಸ್ ಇದ್ದಿದ್ರೆ ಈಗ MLA ಜೊತೆಯಲ್ಲಿ ಯಾರು ಬಿಟ್ಟು ನಮ್ಮ ಕಾಂಗ್ರೆಸ್ ಪಕ್ಷ ಯಾರು ಹೊರಗಡೆ ಹೋಗ್ತಾ ಇರಲಿಲ್ಲ. ಕೃಷ್ಣಪ್ಪನವ್ರಿಗೆ ಸಿಗ್ಬೇಕಾಗಿದ್ದಂತಹ ಸೀಟನ್ನ ಬಿಟ್ಟು ನೀನು ಇರಪ್ಪ ಒಬ್ಬ ಬ್ಯಾಕ್ವರ್ಡ್ ಅಂತ ಹೇಳ್ಬಿಟ್ಟು ಪಾಪ ಅಂತ 4 ಸತಿ MLA ಆಗಿದ್ದು ಅದನ್ನ ಸೀಟ್ ತಪ್ಪಿಸಿ ಬಸವರಾಜ್ ಸೀಟ್ ಕೊಟ್ಟು ತಪ್ಪಿಸಿ ನಮ್ಗೆಲ್ಲ ಕೈ ಕೊಟ್ಟು ಹೋದ್ರು. ಇಲ್ಲಿ ಅದ್ರ ಬಗ್ಗೆ ನಾವು ತಲೆ ಕೆಡಿಸ್ಕೋಬೇಕಾದ ಅವಶ್ಯಕತೆ ಇಲ್ಲ. ಮುಂದಿನ ಚುನಾವಣೆಗಳು ಯಾವ ತರ ಮಾಡ್ಬೇಕು ಅಂತ ನಾವು ತಲೆ ಕೆಡಿಸ್ಕೋಬೇಕು. ಈಗ ಇನ್ನೊಂದು 4-5 ತಿಂಗಳಲ್ಲಿ ಕಾರ್ಪೊರೇಷನ್ ಎಲೆಕ್ಷನ್ ಹೋಗ್ತದೆ. 27 ವಾರ್ಡ್, ಮತ್ತೆ ಮಹದೇವಪುರ 30 ಅದು ಅದು ಕಮ್ಮಿ 23, ಇಲ್ಲ 52 ಒಟ್ಟ 27. ನನಗೆ ಉತ್ತರ ಬ್ಯಾಂಗ್ಳೂರು ಉತ್ತರ ಕ್ಷೇತ್ರಕ್ಕೆ ಜಿಲ್ಲಾ ಉಸ್ತುವಾರಿ ಕೊಟ್ಟಿದ್ರು ಚುನಾವಣೆ. ಅದಾದ ನಂತರ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಸುರ್ಜೇವಾಲ ಸರ್ ಕೂತ್ಕೊಂಡು, ನೀನು ಅಲ್ಲಿ ಬೇಡ ನನಗೆ, ನೀನು ನಿನ್ಗೆ ಇನ್ಚಾರ್ಜ್ ಆಗಿ ನೀನು ಕೆಆರ್ ಪುರ ಮತ್ತೆ ಮಹದೇವಪುರ ಅಲ್ಲಪ್ಪ, ನೀನು ಅಲ್ಲಿ ಬೆಳೆದಿರೋ ಅಂತ ಹೇಳಿದ್ರು. ಅತಿ ಸಂತೋಷವಾಗಿ ನಾನು ಒಪ್ಕೊಂಡೆ. ಯಾಕಂದ್ರೆ ನೀವೆಲ್ಲ ನನ್ಗೆ ಗೊತ್ತಿರೋರು ಆಲ್ಮೋಸ್ಟ್ ಆಲ್ ಹೊಸಬ್ರು ಯಾರ ಬಂದಿದ್ರೆ ಗೊತ್ತಿಲ್ಲ, ಬಟ್ ಹಳಬ್ರಿರೋರು ಇಲ್ಲೆಲ್ಲ ಎಲ್ಲ ಗೊತ್ತಿರೋರು. ಏನಪ್ಪ ಬಸ್ ಕರೆಕ್ಟ್ ತಾನೆ ನಾನು ಇಲ್ಲೆಲ್ಲ ನೀವೆಲ್ಲ ಸ್ಟೇಜ್ ಮೇಲೆ ಕೂತಿರೋರೆಲ್ಲ ನನ್ಗೆ ಆತ್ಮೀಯರು. ಅತಿ ಸಂತೋಷವಾಗಿ ನಾನು ಒಪ್ಕೊಂಡು ಬೆಂಗಳೂರು ಪೂರ್ವ ಜಿಲ್ಲೆಗೆ ನಾನು ಉಸ್ತುವಾರಿ ಆಗ್ತೇನೆ. ಅಲ್ಲಿ ಪರಿಚಯ ಇದೆ, ಇದನ್ನೆಲ್ಲ ತಿಳ್ಕೊಂಡಿರೋದು ಇವರೆಲ್ಲ ಸಪೋರ್ಟ್ ಮಾಡ್ತೀವಿ ಅಂತ. ಏನೋ ಚಂದ್ರಪ್ಪ, ಸುರೇಶ್, ಜೀವಿ ಏಮಪ್ಪ ಕರೆಕ್ಟ್ ತಾನೇ చెప్పేది, ಈ ಜೊತೆಯಲ್ಲಿ ಇರ್ತೀರಿ ಅಂತ ತಿಳ್ಕೊಂಡು ನೀವೆಲ್ಲ ಒಬ್ಬೊಬ್ಬರ ಹೆಸರು ಗೊತ್ತು ನನಗೆ. ಮತ್ತೆ ಗುಂಪುಗಳು ಮಾಡಬೇಡಿ ದಯವಿಟ್ಟು. ಇಲ್ಲಿ ಬೈರತಿ ಸುರೇಶ್ ಗುಂಪು, ನಮ್ಮ DK Mohan Babu ಗುಂಪು, ಶ್ರೀನಿವಾಸ್ ಅವ್ರ ಗುಂಪು. ಪೂರ್ಣಿಮಾ ಬಗ್ಗೆ ಹೇಳಲ್ಲ, ಪೂರ್ಣಿಮಾ ನನ್ ಗ್ಯಾಂಗ್, ಅದಕ್ಕೆ ಮಾತಾಡ.
ಗುಂಪು ಮಾಡಿದ್ರೆ ಮತ್ತೆ ಬಿಜೆಪಿ ಗೆಲ್ತದೆ, ಮತ್ತೆ ನೀವು ಇದೇ ತರ ಓಡಾಡ್ಬೇಕಾಗ್ತದೆ. ಡೆವಲಪ್ಮೆಂಟ್ಸ್ ಇಲ್ಲ, ಲಾ ಅಂಡ್ ಆರ್ಡರ್ ಈಗ ಸರಿ ಹೋಯ್ತು ಅನಿಸ್ತದೆ ಕಾಂಗ್ರೆಸ್ ಸರ್ಕಾರ ಬಂದ. ಆದ್ರೆ ನನಗೆ ಆಶ್ಚರ್ಯ ಆಗ್ತದೆ, 2013ರಿಂದ 18 ತನಕ 2,500 ಕೋಟಿ ರೂಪಾಯಿಗಳನ್ನ ಈ ರಾಜ್ಯದ ಮುಖ್ಯಮಂತ್ರಿಗಳಾಗಿದ್ದ ಸಿದ್ದರಾಮಯ್ಯ ಕ್ಯಾಪ್ ಕೊಟ್ಟು. ಅದಾದ್ಮೇಲೆ ಮತ್ತೆ ಈಗ MLA ಮತ್ತೆ ಹೊರಟೋದ್ರು ಬಿಜೆಪಿಗೆ. ಅದಾದ್ಮೇಲೆ ನನ್ನ ಪ್ರಕಾರ ಇನ್ನೊಂದು 2,000 ಕೋಟಿ ಬಂದಿರ್ಬೇಕು. ಅದಾದ್ಮೇಲೆ ಈಗ ಒಂದು 500-600 ಕೋಟಿ ಬಂದಿರ್ಬೇಕು. ಸುಮಾರು 5,000 ಕೋಟಿ ರೂಪಾಯಿಗಳು ಕೆಆರ್ ಪುರಂಗೆ ಬಂದಂತ ಹಣ ಎಲ್ಲೋಗಿದೆ ಅಂತ ನನಗೆ ಯಕ್ಷ ಪ್ರಶ್ನೆ ಆಗೋಗಿದೆ. ಇದು ಮತ್ತೆ ಮರುಕಳಿಸಬಾರ್ದು. ಮತ್ತೆ ಮರುಕಳಿಸಿದ್ರೆ ಮತ್ತೆ ನಿಮ್ಮನ್ನ ಯಾರು ಕೇಳೋರಿರಲ್ಲ. ನಿಮ್ಮನ್ನ ಕೇಳೋರು ಇರೋದ್ರಿಲ್ಲ, ಜೊತೆಯಲ್ಲಿ ಸಾರ್ವಜನಿಕರ ಕಷ್ಟ ಯಾರು ಕೇಳೋದಿಲ್ಲ. ನಾನು ಯಾವತ್ತೋ ಬರ್ತೀನಿ ಹೋಗ್ತೀನಿ, ಉಪಮುಖ್ಯಮಂತ್ರಿಗಳು ಯಾವತ್ತೋ ಬರ್ತೀನಿ ಹೋಗ್ತಾರೆ, ಚೀಫ್ ಮಿನಿಸ್ಟರ್ ಬರ್ತಾರೆ ಹೋಗ್ತಾರೆ. ಆದ್ರೆ ದಿನವಿಡೀ ನಿತ್ಯ ನಿರಂತರ ನಿಮ್ ಜೊತೆ ರಾಜಕಾರಣ ಮಾಡ್ಬೇಕಾಗಿರೋದು, ನಿಮ್ಮ ಕಷ್ಟ ಸುಖಗಳನ್ನ ಕೇಳ್ಬೇಕಾಗಿರೋದು ಇಲ್ಲ ಸ್ಥಳೀಯ ಶಾಸಕರು. ಅವರು ಆ ಕೆಲಸ ಮಾಡ್ತಾರೆ. ಅವರು ಅವರದೇ ಆದ ಬೇರೆ ಕೆಲಸಗಳಲ್ಲಿ ಇದ್ದಾರೆ. ನೀವು ಎಲ್ಲರೂ ನಮ್ಮ ಜೊತೆಯಲ್ಲಿ ಇದ್ದೀರಿ ಅಂತ ನಾನು ಅನ್ಕೊಂಡಿದ್ದೀನಿ. ಇನ್ನು ಮುಂದೆ.
ಕರ್ನಾಟಕ ಸರ್ಕಾರದಲ್ಲಿ ಇವತ್ತು ದಿವಸ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಅವರ ಒಂದು ಮುಖಂಡತ್ವದಲ್ಲಿ ಇವತ್ತು ಭಾಳ ಗಟ್ಟಿಯಾಗಿರ್ತಕ್ಕಂಥ ಸರ್ಕಾರ ಇದೆ. ಹಾಗಾಗಿ ಜನರಿಗೆ ಒಂದು ನಂಬಿಕೆ, ವಿಶ್ವಾಸ ಇವತ್ತು ದಿವಸ ಕಾಂಗ್ರೆಸ್ ಪಕ್ಷದ ಮೇಲಿದೆ. ಆಮೇಲೆ ಈ ಕ್ಷೇತ್ರ ಯಾವಾಗಲೂ ಕಾಂಗ್ರೆಸ್ದೇ. ನಾನು ಸುಮಾರು ಸತಿ ಹೇಳ್ತಾ ಇರ್ತೀನಿ, ಕಾರಣಾಂತರಗಳಿಂದ ಬೈ ಎಲೆಕ್ಷನಲ್ಲಿ ಸ್ವಲ್ಪ ವ್ಯತ್ಯಾಸ ಐತೆ ವಿನ ಅಸೆಂಬ್ಲಿ ಚುನಾವಣೆಯಲ್ಲಿ 15 ದಿವಸ 13 ದಿವಸದಲ್ಲಿ ನಾವು 1,16,000 ತಗೊಳೋದು ಕಾರ್ಯಕರ್ತರಿಲ್ಲದೆ ಅದೇನು ಸಾಮಾನ್ಯದ ವಿಷಯ ಅಲ್ಲ. ಅದು ಕಾರ್ಯಕರ್ತರಿಗಿಂತ ಜನರ ಒಂದು ನಂಬಿಕೆ ಕಾಂಗ್ರೆಸ್ ಪಕ್ಷದ ಮೇಲೆ ಈ ಕ್ಷೇತ್ರದಲ್ಲಿ ಇದೆ.
ಆಮೇಲೆ
GBA ವಿಂಗಡಣೆ ವಿಚಾರದಲ್ಲಿ ಕೆಲವು ವಿಚಾರಗಳು ಹೇಳೋದಕ್ಕೆ ಇಲ್ಲಿ ಆಗೋದಿಲ್ಲ. ಯಾಕಂತೇಳಿದ್ರೆ ಅದು 2011 ಸೆನ್ಸಸ್ ಪ್ರಕಾರ ನಡೆದಿರ್ತಕ್ಕಂಥದ್ದು. 2011 ಸೆನ್ಸಸ್ ತಗೊಂಡಂಥ ಸಂದರ್ಭದಲ್ಲಿ ಆ ಸ್ವಲ್ಪ ವ್ಯತ್ಯಾಸಗಳು ಜಾಸ್ತಿ ಆಗ್ತದೆ. ಇವತ್ತಿರೋ ಪಾಪ್ಯುಲೇಷನ್ನು 2011 ಪಾಪ್ಯುಲೇಷನ್ ನೋಡಿದಾಗ ವ್ಯತ್ಯಾಸಗಳು ಆಗೇ ಇರ್ತದೆ. ಆಮೇಲೆ ಎಲ್ಲರೂ ಸಂತೋಷ ಪಡಿಸೋದಕ್ಕೆ ಸಾಧ್ಯ ಆಗೋದಿಲ್ಲ. ಈಗ GBA ward ಯಾವುದಾದ್ರೂ ಆಗಲಿ ಒಳ್ಳೆ ಕ್ಯಾಂಡಿಡೇಟ್ನ ಹಾಕಬೇಕು, ಕಾಂಗ್ರೆಸ್ ಪಕ್ಷ ಗೆಲ್ಲಬೇಕು, ಅದು ನಮ್ಮ ಉದ್ದೇಶ. ಒಬ್ಬೊಬ್ಬರಿಗೆ ಒಂದೊಂದು ಆಲೋಚನೆ ಇರ್ತದೆ, ಇದು ಹೀಗಾಗಿದ್ರೆ ಸರಿಯಾಗಿರೋದು, ಅದು ಹಾಗಾಗಿದ್ರೆ ಸರಿಯಾಗಿರೋದು. ಬಟ್ ಎಲ್ಲರೂ ಎಲ್ಲಾನು ಸರಿ ಮಾಡೋದಕ್ಕೆ ಆಗ್ತದಾ? ಅದು ಪ್ರಾಕ್ಟಿಕಲ್ ಆಗಿ ಆಗೋದಿಲ್ಲ. ಅವ್ರು ಕೆಲವ್ರು ಇಲ್ದೆ ಹಿಂದೆ ಇಲ್ಲ ಅಂದ್ರೆ ಅವ್ರ ನಾಯಕರೇ ಆಗೋದಿಲ್ಲ. ಸೊ ಹಾಗಾಗಿ ಅದು ತಪ್ಪು ಅಂತ ಹೇಳಕ್ಕಾಗೋದಿಲ್ಲ.
ಎಲ್ಲ ಒಂಥರ ಗೊಂದಲ ಆಗ್ತದೆ.
ಬಟ್ ಎಲ್ಲರೂ ಉದ್ದೇಶ ಏನು ಅನ್ನೋದು ಇಂಪಾರ್ಟೆಂಟ್. ಈಗ ಯಾರು ಯಾರ ಹಿಂದೆ ಹೋಗಿದ್ದಾರೆ, ಯಾರು ಯಾರ ಹಿಂದೆ ಏನು ಮಾತಾಡ್ತಾರೆ ಅನ್ನೋದು ಮುಖ್ಯ ಅಲ್ಲ. ಬಟ್ ಮುಖ್ಯವಾಗಿರ್ತಕ್ಕಂಥ ಗುರಿ ಮುಖ್ಯ, ಉದ್ದೇಶ ಬಹಳ ಮುಖ್ಯ. ಇವತ್ತು ಎಲ್ಲರ ಉದ್ದೇಶ ಏನಿದೆ ಅಂತ ಹೇಳಿದ್ರೆ ಕಾಂಗ್ರೆಸ್.